ಇರ್ತಕ್ಕಂಥ ಕನ್ನಡಿಗರ ಮೇಲೆ ಅದರಲ್ಲೂ ಕರ್ನಾಟಕ ಸಾರಿಗೆ ಬಸ್ಸಿನ ನಿರ್ವಾಹಕರು ಏನು ಚಾಲಕರು ಮತ್ತು ನಿರ್ವಾಹಕರು ಏನು ಬಸ್ ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಸಂಚಾರ ಮಾಡ್ತಾ ಇರಕ್ಕಂಥ ವ್ಯವಸ್ಥೆ ಒಳಗೇನೆ ಕೇಸು ದಾಖಲು ಮಾಡುವ ಮಟ್ಟದಲ್ಲಿ ಮಹಿಳೆ ಹೆಣ್ಮಕ್ಳೊಬ್ಳು ಪೋಸ್ಕೋ ಅಡಿಯಲ್ಲಿ ದೂರು ದಾಖಲು ಮಾಡ್ತಾರೆ ಅಂದರೆ ಕರ್ನಾಟಕ ಸರ್ಕಾರ ಇವತ್ತು ನಮ್ಮೆಲ್ಲರೂ ಬಾಯಿ ಕಟ್ಟು ಹಾಕೋದ್ರ ಮುಖಾಂತರ ಏನು ಗಡಿನಾಡಿನ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ದೇನೆ ಈ ಕರ್ನಾಟಕದಲ್ಲಿ ಪದೇ ಪದೇ ಎಲ್ಲ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಜನರಿಗೆ ಸಮಸ್ಯೆ ಇದೆ ರಾಜ್ಯ ಸರ್ಕಾರ ಕೆಲವೇ ಕೆಲವು ಮುಕ್ಕಾಲು ಮಂದಿಯ ಓಟಿಯಿಂದ ಕನ್ನಡಿಗರ ಮೇಲೆ ಗದಾಪ್ರಹಾರ ಇದೆ ಈ ಕೂಡಲೇ ನಮ್ಮ ನಾಡು ನಮ್ಮ ನುಡಿ ನಮ್ಮ ಜಲ ಭಾಷೆಗೆ ನಾವು ಆದ್ಯತೆ ಕೊಡದ ಮೇಲೆ ರಾಜಕಾರಣವನ್ನು ಯಾಕೆ ಮಾಡಬೇಕು ರಾಜಕಾರಣ ಬರೀ ಮತದಾರರನ್ನ ಕನ್ನಡಿಗರನ್ನ ಮತ ಹಾಕಕ್ಕೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದೀರಾ ಅವ್ರ ಹಕ್ಕುಗಳನ್ನ ಕೇಳೋದೇನು ಬೇಡವಾ ಅವ್ರ ಹಕ್ಕುಗಳಿಗೆ ಬೆಂಬಲಿಸೋದು ಬೇಡವಾ ಸಂವಿಧಾನದಲ್ಲಿ ಆ ಭಾಷೆನಲ್ಲಿ ಯಾರ್ಯಾರು ವಾಸ ಮಾಡ್ತಾರೆ ಯಾರ್ಯಾರು ಆ ಭಾಷೆ ಅನುಗುಣವಾಗಿರ್ತಾರೆ ಅದರದ್ದೇ ಆದ್ಯತೆಯನ್ನು ಕೊಡುವಂಥ ಆದ್ಯತೆ ಇದ್ರೂ ಕೂಡ ಕರ್ನಾಟಕ ಸರ್ಕಾರ ಈ ರೀತಿ ಮೌನ ವಹಿಸ್ತಾ ಇರೋದು ನಿಜಕ್ಕೂ ಅಕ್ಷಮ್ಯ ಅಪರಾಧ ನಮ್ಮ ನಾಳದಂತ ಎಲ್ಲ ಸರ್ಕಾರಗಳು ಕೂಡ ಗಡಿ ವಿಚಾರದಲ್ಲಿ ಪರಭಾಷೆ ಏನು ಎಮ್ ಇ ಮರಾಠಿಗರು ಶಿವಸೇನೆಯವರ ಗದಾಪ್ರಹಾರವನ್ನು ಮತ್ತೆ ಮತ್ತೆ ಮಾಡಲು ಹೊಡ್ತವ್ರೆ ಅಂಥವ್ರನ್ನ ಕಠಿಣ ಕ್ರಮವನ್ನು ಜರುಗಿಸಬೇಕು ಏನು ನಿರ್ವಾಹಕರ ಮೇಲೆ ಹಾಕಿರ್ತಕ್ಕಂಥ ಕೇಸನ್ನ ವಾಪಸ್ ತಗೋಬೇಕು ಆಮೇಲೆ ಜೊತೆಗೆ ಸಂಚಾರ ಮಾಡೋ ಬಸ್ನಲ್ಲಿ ನನಗೆ ಅತ್ಯಾಚಾರವನ್ನು ಮಾಡಿದ್ದಾರೆ ಅಂತ ಹೆಣ್ಮಗಳು ಕೊಟ್ಟಿರ್ತಕ್ಕಂಥದನ್ನ ಸಮಗ್ರವಾಗಿ ತನಿಖೆ ಮಾಡಿ ಅದನ್ನು ನ್ಯಾಯವನ್ನು ಕೊಡಿಸ್ಬೇಕು ಅಂತ ಈ ಮೂಲಕ ನಾವೆಲ್ಲರೂ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮ್ರ ಬಣದಿಂದ ಮೌನ ಪ್ರತಿಭಟನೆಯನ್ನು ಕಪ್ಪು ಬಟ್ಟೆಯನ್ನು ಬಾಯಿಗೆ ಕಟ್ಟೋದ್ರ ಮುಖಾಂತರ ರಾಜ್ಯ ಸರ್ಕಾರ ನಮ್ಮೆಲ್ಲರ ಬಾಯಿಯನ್ನು ಹಿಡಿತಾ ಇದೆ ಅಂತ ಹೇಳಿ ನಾವು ಇವತ್ತು ಪ್ರತಿಭಟಿಸ್ತಾ ಇದ್ದೀವಿ ಇದೇನಾದ್ರು ಹಿಂಗೆ ಮುಂದುವರೆದ್ರೆ ಉಗ್ರವಾದಂತ ಹೋರಾಟವನ್ನು ಹಮ್ಮಿಕಬೇಕಾಗತ್ತೆ ಅಂತ ರಾಜ್ಯ ಸರ್ಕಾರಕ್ಕೆ ಮತ್ತೆ ಗಡಿನಾಡಿನಲ್ಲಿ ಕನ್ನಡ ಮೇಲೆ ಗದಾಪ್ರಾಧ ಮಾಡ್ತಿರ್ತಕ್ಕಂಥ ಕನ್ನಡ ವಿರೋಧಿಗಳಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ

ರಾಜ್ಯದ ಶಿಲಭಾಗವಾಗಿರುವ ಬೆಳಗಾವಿ ಜಿಲ್ಲೆಯಲ್ಲಿ ಕನ್ನಡಿಗರ ಮೇಲೆ ನಿರಂತರವಾಗಿ ದೌರ್ಜನ್ಯ ಮತ್ತು ದಬ್ಬಾಳಿಕೆಯನ್ನ ಶಿವಸೇನೆ ಎಂಇಎಸ್ ಮತ್ತು ಮರಾಠಿಗರು ಮಾಡುತ್ತಲೇ ಬಂದಿದ್ದಾರೆ ಆದರೂ ಕರ್ನಾಟಕ ಸರ್ಕಾರ ಕನ್ನಡಿಗರ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ಖಂಡಿಸುವ ಬದಲು ಕನ್ನಡಿಗರ ಮೇಲೆಯೇ ಪ್ರಕರಣ ದಾಖಲು ಮಾಡುತ್ತಾ ನಾವು ಮರಾಠಿಗರ ಪಕ್ಷಪಾತಿಗಳು ಎಂಬ ಸಂದೇಶವನ್ನು ಕನ್ನಡಿಗರಿಗೆ ನೀಡುತ್ತಾ ಕನ್ನಡಿಗರ ತಾಳ್ಮೆಯನ್ನು ಕೆಣಗೊಡಿಸಿದ್ದಾರೆ ಇದು ಕನ್ನಡಿಗರಿಗೆ ಮಾಡುವ ಅಪಮಾನವಾಗಿದ್ದು ಕನ್ನಡ ನಾಡಿನ ಸಂಪೂರ್ಣದಿಂದ ತಿಂದು ತೆಗೆತ್ತಿರುವ ಇಂತಹ ನಾಡಗಳು